ಹಾಯ್, ಹಲೋ, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ದಿನ ನಾವು ಎಷ್ಟು ಖುಷಿಪಟ್ಟಿದ್ದೀವಿ ಅಂದರೆ ನಮ್ಮ ಜೀವನಕ್ಕೆ ತುಂಬ ಅಂದರೆ ತುಂಬ ಮುಖ್ಯವಾದ ದಿನ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ನಾವು ಹೊಸ ಮನೆಗೆ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರು ಪ್ರೀತಿಸಿ ಮದುವೆ ಆದವರು ಒಂದು ಕನಸು ಅಂದರೆ ನಮ್ಮದೊಂದು ಪುಟ್ಟ ಗೂಡು ಮಾಡ್ಕೊಳ್ಬೇಕು ಅಂತ, ಸ್ವಂತ ಮನೆ ಮಾಡ್ಕೋಬೇಕು ಅಂತ ತುಂಬಾ ಆಸೆ ಇರುತ್ತೆ. ಬಟ್ ಸ್ವಂತ ಮನೆಗಿಂತ ನಾವು ಮದುವೆ ಆದಾಗಿಂದ ನಮ್ಮಿಬ್ಬರ ಒಂದು ಕನಸು ಅಂದರೆ ಒಂದು ಮನೆ ಲೀಸ್ಗೆ ಹಾಕೋಬೇಕು. ನಮಗೆ ಈ ಲೀಸ್ ಅನ್ನೋ ಕಾನ್ಸೆಪ್ಟೇ ತುಂಬ ಕಷ್ಟ. ನಾವು ನಮ್ಮ ಲೈಫ್ನ ಜರ್ನಿನ ಸ್ಟಾರ್ಟ್ ಮಾಡಿದ್ದು ಝೀರೋಯಿಂದ. ನಮ್ಮ ಹತ್ರ 1 ರೂಪಾಯಿ ಕೂಡ ಇರಲಿಲ್ಲ. ನಮ್ಮದು ಲವ್ ಮ್ಯಾರೇಜು. ಸೊ ನಾವು ನಮ್ಮ ಜೀವನನ ಸ್ಟಾರ್ಟ್ ಮಾಡಿದ್ದು ಝೀರೋಯಿಂದ. ಝೀರೋಯಿಂದ ನಾವು ಇಲ್ಲಿವರೆಗೂ ಬರೋದಕ್ಕೆ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ಈ ದಿನ ನಮಗೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಮ್ಮ ಮನೆ ಅಂತ ಮಾಡಿ ಅಲ್ಲಿ ಪೂಜೆ ಮಾಡಿದ್ರೆ ಎಷ್ಟು ನೆಮ್ಮದಿ ಸಿಗುತ್ತೆ ಗೊತ್ತಾ? ಆ ಪೂಜೆ ಮಾಡಿ ಆ ದೇವ್ರ ಮುಂದೆ ಕೂತ್ಕೊಂಡಾಗ ಸಿಗೋಷ್ಟು ನೆಮ್ಮದಿ ಇನ್ಯಾವಾಗಲೂ ಸಿಗೋದಿಲ್ಲ. ನಮಗೆ ಪೂಜೆ ಮಾಡೋದು ಅಂತ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನೀವೆಲ್ಲ ಕೇಳ್ಬೋದು, ಯಾಕೆ ನೀವಿಬ್ಬರೇ ಸಪ್ರೇಟಾಗಿ ಮನೆ ಮಾಡ್ತಿದ್ದೀರಾ, ನೀವು ನಿಮ್ಮ ಫ್ಯಾಮಿಲಿ ಜೊತೆ ಇಲ್ವಾ ಅಂತ ಕೇಳಿದ್ರೆ, ಇಲ್ಲ, ನಾವು ನಮ್ಮ ಫ್ಯಾಮಿಲಿ ಜೊತೆ ಇಲ್ಲ, ಸಮ್ ರೀಸನ್ಸಿಂದ ನಾವೆಲ್ಲ ಸಪ್ರೇಟಾಗಿದ್ದೀವಿ. ನಾನು, ನನ್ನ ಹಸ್ಬೆಂಡು, ನಿಶ್ಮಾ ಅಷ್ಟೇ ನಾವು ಇಲ್ಲಿರೋದು. ಮುಂಚೆ ನಾನು ನನ್ನ ಅಪ್ಪ ಮನೇಲಿದ್ದೆ. ಸ್ವಲ್ಪ ವೀಡಿಯೋಗಳಲ್ಲಿ ನೋಡ್ಬೋದು ನೀವು, ನಾನು ನಮ್ಮ ಅಪ್ಪ ಮನೇಲಿದ್ದೆ. ಇವಾಗ ನಾವು ನಮ್ಮದೇ ಆದಂಥ ಸಪ್ರೇಟ್ ಮನೆ ಮಾಡ್ಕೊಂಡಿದ್ದೀವಿ. ಇವಾಗ ಹಾಲಿಟ್ಟಿದ್ದೀವಿ ಕಾಯೋದಕ್ಕೆ. ಅದು ಯಾವ ಕಡೆ ಹುಕ್ ಬರುತ್ತೆ ಅಂತ ನೋಡೋದೇ ಒಂಥರ ಚಂದ. ನೀವು ಅದೇ ಥರ ಮಾಡ್ತೀರಾ ಹೇಳಿ. ಅಷ್ಟರಲ್ಲಿ ನಿಶುಗೆ ಬಾಳೆಹಣ್ಣು ಕೊಟ್ಟಿದ್ದೆ. ಅವಳು ಬೆಳಗ್ಗೆ ನಮ್ಮ ಜೊತೆ ಬೇಗ ಎದ್ದಿದ್ಲು ಅಂತ ಹೇಳಿ ತಿನ್ನೋಕೆ ಅಂತ ಅವಳು ಕೈಗೆ ಬಟ್ಟೆಗೆ ಎಲ್ಲ ಮಾಡಿಕೊಂಡು ಗಲೀಜು ಮಾಡ್ಕೊಂಡಿದ್ಲು. ಅದನ್ನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ಅತ್ತೆ ಹತ್ರ, ಅತ್ತೆ ಅವಳನ್ನ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ನಮ್ಮ ಅತ್ತೆ ಮಾವನ ಜೊತೆ ನಿಶ್ಮಾ ತುಂಬ ಚೆನ್ನಾಗಿರ್ತಾಳೆ. ನಮ್ಮನ್ನ ಬಿಟ್ಟು ಬೇಕಾದರೂ ಇರ್ತಾಳೆ ಅವಳು, ಅಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಅವ್ರ ಜೊತೆನೇ ಇರ್ತಾಳೆ ಅವಳು.
ನೋಡಿದ್ರಲ್ಲ, ಹಾಲು ತುಂಬ ಚೆನ್ನಾಗಿ ಹುಕ್ ಬಂತು. ಅತ್ತೆನೂ ಅದೇ ಹೇಳ್ತಾಯಿದ್ರು, ಸುತ್ತ ಹುಕ್ ಬಂದಿದೆ, ತುಂಬ ಚೆನ್ನಾಗಿ ಹುಕ್ ಬಂತು, ಒಳ್ಳೆಯದಾಗುತ್ತೆ ಬಿಡಿ ಅಂತ ಹೇಳ್ತಾಯಿದ್ರು ಅತ್ತೆ. ನಿಶುಮಾನು ನೋಡಿ ಅವಳ ಬಟ್ಟೆ ಎಲ್ಲ ಹೇಗೆ ಮಾಡ್ಕೊಂಡಿದ್ದಾಳೆ. ನಾವು ಅವಳಿಗೆ ಯಾವುದು ಕೂಡ ಬಟ್ಟೆ ತಂದಿರಲಿಲ್ಲ, ಇಲ್ಲೇ ಅಲ್ವಾ ನಿಯರೆಸ್ಟ್ ಮನೆ ಇರೋದು ಅಂತ ಹೇಳಿಬಿಟ್ಟು ನೋಡಿ ಹೇಗೆ ಗಲೀಜು ಮಾಡ್ಕೊಂಡಿದ್ದಾಳೆ ಅಂತ. ಹಾಗೆ ಇದು ಅದರ ನೆಕ್ಸ್ಟ್ ವೀಕು ನಾವು ಮನೆ ಶಿಫ್ಟಿಂಗ್ ಮಾಡೋ ದಿನ ತಕ್ಕೊಂಡಿರೋ ಕ್ಲಿಪ್ಪಿಂಗ್ಸು. ಮುಂಚೆ ಎಲ್ಲ ನಾವು ಮನೆ ಶಿಫ್ಟ್ ಮಾಡಿದಾಗ ನಾವೇ ಪ್ಯಾಕ್ ಮಾಡಿ ನಾವೇ ಎಲ್ಲ ಮೂವ್ ಮಾಡ್ತಾಯಿದ್ವಿ. ಬಟ್ ಈ ಸಲ ನಮ್ಮ ಮನೇಲಿ ತುಂಬ ಜಾಸ್ತಿನೇ ಐಟಮ್ಸ್ ಆಗೋಗ್ಬಿಟ್ಟಿತ್ತು. ಅದನ್ನೆಲ್ಲ ನಾವು ಮೂವ್ ಮಾಡೋದಕ್ಕೆ ಆಗೋದಿಲ್ಲ ಮಧು ಒಬ್ಬನ ಕೈಲೇ ಅಂತ ಹೇಳಿ ನಾವು ಪ್ಯಾಕಿಂಗ್ ಆ್ಯಂಡ್ ಮೂವರ್ಸ್ಗೆ ನಾವು ಹೇಳಿಬಿಟ್ಟಿದ್ವಿ ಅವ್ರಿಗೆ, ಕಂಪ್ನಿಗೆ. ಅವರು ಬಂದು ನಮಗೆ ಎಲ್ಲ ಐಟಮ್ಸ್ನೂ ಕೂಡ ನಮ್ಮ ಹೊಸ ಮನೆಗೆ ಪ್ಯಾಕ್ ಮಾಡಿ ಅವರೇ ಅನ್ಲೋಡ್ ಮಾಡಿಕೊಡ್ತಾರೆ. ಲೋಡಿಂಗು, ಅನ್ಲೋಡು, ಪ್ಯಾಕಿಂಗು ಪೂರ್ತಿ A to Z ಅವ್ರದ್ದೇ ಕೆಲಸ ಅದನ್ನೆಲ್ಲ. ಬಟ್ ಕಿಚನ್ ಐಟಮ್ಸ್ನೆಲ್ಲ ನಾವೇ ಪ್ಯಾಕ್ ಮಾಡಿದ್ವಿ ಆಲ್ರೆಡಿ. ನಾವಿದು ಫಸ್ಟ್ ಟೈಮು ಈ ಥರ ಪ್ಯಾಕಿಂಗ್ ಅವ್ರಿಗೆ ನಾವು ಹೇಳಿದ್ದು. ಸೊ ಅದಕ್ಕೋಸ್ಕರ ನಾವೇ ಕಿಚನ್ ಐಟಮ್ಸ್ನೆಲ್ಲ ನಾವೇ ಫಸ್ಟೇ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಬಿಡ್ತಿದ್ವಿ. ಕಿಚನ್ ಐಟಮ್ಮು, ಆಮೇಲೆ ನಮ್ಮದು ಡ್ರೆಸ್ಸು ಎಲ್ಲನೂ ಪ್ಯಾಕ್ ಮಾಡಿ ಫುಲ್ ಖಾಲಿ ಇತ್ತು ಬೀರೋ ಎಲ್ಲ. ಅವ್ರು ಹೇಳಿದರು, ಇಲ್ಲ ನಾವೇ ಪ್ಯಾಕ್ ಮಾಡಿಕೊಡ್ತೀವಿ ಅಂತ. ಬಟ್ ನಾವು ಆಲ್ರೆಡಿ ಪ್ಯಾಕ್ ಮಾಡಿದ್ವಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ ಕೇಸ್ ನೀವು ಪ್ಯಾಕ್ ಮಾಡೋರಿದ್ದರೆ ಪ್ಯಾಕ್ ಮಾಡ್ತಾರೆ ಅವರೇ ಬಂದು. ಕಿಚನ್ ಐಟಮ್ಸ್ನೆಲ್ಲ ಒಂದೂ ಕೂಡ ಡ್ಯಾಮೇಜ್ ಆಗದಿರೋ ಥರ ಪ್ರತಿಯೊಂದು ಐಟಮ್ನು ಕೂಡ ಅವರೇ ತರ್ತಾರೆ.
ಸಾಕು ಬಿಡು, ಅದೇನು ಮಾಡ್ತಾರೆ ಪ್ಯಾಕ್ ಮಾಡೋದು ಮಾಡ್ತಾರೆ. ಕೆಮ್ಮನ್ನು ಬ್ಲಾಗ್ ಮಾಡ್ತಾರೆ.
ಹ್ಞೂ.
ಕೆಮ್ಮನ್ನು ಬ್ಲಾಗ್ ಮಾಡ್ತಾರೆ. ಏನು ಮಾಡಿದ್ರು ತಗೊಂಡು ಅಂತ. ಎಲ್ಲ ಅದೇನೆ ವೆಲ್ಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಬ್ಲಾಗ್ ಮಾಡೋರು ಇಂಟ್ರೆಸ್ಟ್ ಆಗುತ್ತೆ. ಒಂದೇ ಥರ ಹಾಕಿದ್ರೆ ಯಾರು ನೋಡಲ್ಲ. ಈ ಥರ ಮೂವ್ ಉಪಯೋಗಿಸ್ಕೊಳ್ಳಿ, ರಿಸ್ಕ್ ಇರಲ್ಲ.
ಹೇಳು ಹೇಳು.
ಸಪ್ರೇಟಾಗಿ ಹಾಕೋದು.
ಇವ್ರು ಬರೀ ವಿಡಿಯೋ ಮಾಡೋದಷ್ಟೇನಾ? ಏನ? ಯಾರು?
ಕೆಳಗಡೆ ಓನರ್ ಹೇಳಿದ್ರು ಅಂತಂದಲ್ಲ.
ಹಾಂ.
ಹಾಂ, ಅವ್ರ ಮನೆಗೆ ಹಾಕತ್ತಾರ.
ಯಾವ್ದನ್ನ? ಹಾಂ.
अभिषेक, अभिषेक कहिया लेके अयतै? ओकर किया तऽ हमरा मोबाइल पर तऽ नहि बनै छै।
मैडम बना रहल छै।
पकड़ा भैया। मैम, ये देखिए, स्क्रैचेस।
हाँ हाँ हाँ।
जो भी है वो आपका है।
अरे भैया, उठाओ।
खबर चार देना था।
ಎಲ್ಲಿ ಬೀರೋ ಕೀ?
ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅವ್ರು ನಮ್ಗೆ ಯಾವ ವಸ್ತು ಕೂಡ ಡ್ಯಾಮೇಜ್ ಆಗದೆ ಇರೋ ಥರ ಅವರು ನೋಡ್ಕೊತಾರೆ. ಮುಂಚೆ ನಮ್ಮ ಐಟಮ್ಸ್ ಯಾವುದಾದ್ರೂ ಡ್ಯಾಮೇಜ್ ಆಗಿದ್ದರೆ ಅವರೇ ಹೇಳ್ತಾರೆ, ಈ ಥರ ಡ್ಯಾಮೇಜ್ ಆಗಿದೆ ಅಂತ ಹೇಳಿಬಿಟ್ಟು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಶಿಫ್ಟ್ ಮಾಡಿಕೊಟ್ರು ಅಂತ ಅಂದರೆ. ನಿಮ್ಮ ಮನೇಲೂ ಯಾವುದಾದ್ರೂ ಈ ಥರ ಮೂವಿಂಗ್ ಇದ್ದರೆ, ನಾವು ಹೊಸ ಮನೆಗೆ ಹೋಗ್ತಾ ಇದ್ದೀವಿ, ನಮ್ಮ ಐಟಮ್ಸ್ನೆಲ್ಲ ಅನ್ಲೋಡ್ ಮಾಡಬೇಕಂದ್ರೆ ಡೆಫಿನೆಟ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ನಿಮ್ಮ ಐಟಮ್ಸ್ನ ಅನ್ಲೋಡ್ ಮಾಡಿಕೊಡ್ತಾರೆ, ಒಂದು ಐಟಮ್ಸ್ ಕೂಡ ಡ್ಯಾಮೇಜ್ ಆಗದೆ ಇರೋ ಥರ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ.